ಎಲ್ಲರಿಗೂ ನಮಸ್ಕಾರಗಳು. ಗೆಳತಿಗೊಂದು ಪತ್ರ. ಈ ಪತ್ರ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಕ್ಕಳೇ, ನಾವು ಗೆಳತಿಗೆ ಹೇಗೆ ಪತ್ರ ಬರೆಯುವುದು ಅನ್ನೋದರ ಬಗ್ಗೆ ಇಂದು ನಾವು ತಿಳಿದುಕೊಳ್ಳೋಣ. ಮೊದಲನೇದಾಗಿ ನಾವು ದಿನಾಂಕ, ಯಾವ ದಿನಾಂಕದಿಂದ ಈ ಪತ್ರ ಬರಿತಾ ಇದ್ದೀವಿ ಎಂಬುದನ್ನು ಕರೆಕ್ಟಾಗಿ ಮೆನ್ಷನ್ ಮಾಡಬೇಕು. ನಾನು ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ತ್ಮೂರು ಅಂತ ಇಲ್ಲಿ ದಿನಾಂಕವನ್ನು ಬರೆದಿದ್ದೇನೆ. ನೀವು ಯಾವ ಡೇಟ್ದಿಂದ ಈ ಲೆಟ್ರ್ ಬರಿತಿದ್ದೀರಲ್ಲ ಆ ದಿನಾಂಕವನ್ನು ಕರೆಕ್ಟಾಗಿ ಬರೆಯಬೇಕು. ಇನ್ನು ನೀವು ಯಾರಿಗೆ ಪತ್ರ ಬರಿತಾ, ಇವರಿಂದ, ಯಾರಿಂದ, ಇವರಿಂದ, ನಿಮ್ಮ ಹೆಸರು ಇಲ್ಲಿ ಕರೆಕ್ಟಾಗಿ ನಿಮ್ಮ ಹೆಸರು ಮೆನ್ಷನ್ ಮಾಡಬೇಕು. ಅಂದರೆ ಇವರಿಂದ ಅಂದರೆ ನೀವು ನೀವು ಯಾರಿಗೆ ಬರಿತಾ ಇದ್ದೀರಲ್ಲ ಅವರದು, ನಿಮ್ಮಿಂದ, ಸಾರಿ, ನೀವು ನಿಮ್ಮ ಹೆಸರನ್ನು ಕರೆಕ್ಟಾಗಿ ಬರೆದು ಪತ್ರ ಬರೆಯಬೇಕು. ಇನ್ನು ಯಾರಿಗೆ ಬರಿತಾ ಇದ್ದೀರಲ್ಲ ಅದನ್ನು ಅಡ್ರೆಸ್ ಮೂಲಕ ನಾವು ಬರಿಬೇಕು. ಇವರಿಂದ ಅಂದರೆ ನನ್ನಿಂದ, ನಿಮ್ಮಿಂದ. ಸರಳ ಪಿ ಕೆ, ಏಳನೇ ತರಗತಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಆಳುಂದ್, ಕಲಬುರಗಿ ಜಿಲ್ಲೆ. ನಾನು ಸರಳ ಪಿ ಕೆ, ಏಳನೇ ತರಗತಿಯಲ್ಲಿ ಓದ್ತಾ ಇದ್ದೀನಿ. ನನ್ನ ಸ್ಕೂಲು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಆಳುಂದ್, ಕಲಬುರಗಿ ಜಿಲ್ಲೆ. ನಿಮ್ಮ ಅಡ್ರೆಸ್ ನೀವು ಕರೆಕ್ಟಾಗಿ ಬರೀ. ಉದಾಹರಣೆಗೆ ಸುಧಾ ಪಿ ಕೆ, ಎಂಟನೇ ತರಗತಿ, ಸರ್ಕಾರಿ ಹಿರಿಯ ಪ್ರೌಢಶಾಲೆ, ನಳಂದ್, ಕಳ ಕಲಬುರಗಿ ಜಿಲ್ಲೆ. ಈ ಥರ ನಿಮ್ಮ ನಿಮ್ಮ ಅಡ್ರೆಸ್ ನೀವು ಕರೆಕ್ಟಾಗಿ ಬರ್ರಿ. ಎಕ್ಸಾಂಪಲ್ ಒಂದು ಹೇಳಿದೆ ನಾ. ಇನ್ನು ನೀವು ಡೈರೆಕ್ಟಾಗಿ ಗೆಳೆಯ ಅಥವಾ ಗೆಳತಿಗೆ ಬರೆಯುವಾಗ ನಲ್ಮೆಯ ಗೆಳೆಯ ಅಥವಾ ನಲ್ಮೆಯ ಗೆಳತಿ ಈ ರೀತಿ ನಾವು ತಗೋಬೇಕು. ನಾವು ತಂದೆ ತಾಯಿಗೆ ಬರೆಯುವಾಗ ಪ್ರೀತಿ ಅಮ್ಮನಿಗೆ, ಪ್ರೀತಿ ಅಪ್ಪನಿಗೆ ಅಂತ ಬರೀತೀವಿ. ಆ ರೀತಿ ಗೆಳತಿಗೆ ಬರೆಯುವಾಗ ನಲ್ಮೆ, ಇಲ್ಲಿ ಯಾವುದೇ ರೀತಿ ನಾವು ಮಾನೇರೆ ಅಂತ ಮೆನ್ಷನ್ ಮಾಡೋ ಅವಶ್ಯಕತೆ ಇರುವುದಿಲ್ಲ. ಅದು ಮಾನೇರೆ ಅಂತ ರಜಾ ಲೆಟ್ರ್, ರಜಾ ಪತ್ರ ಬರೆಯುವಾಗ ನೀವು ಮೆನ್ಷನ್ ಮಾಡ್ಬೋದು. ಇಲ್ಲಿ ನಲ್ಮೆಯ ಗೆಳತಿ ಸಹನಾಳಿಗೆ, ನೀವು ಯಾರಿಗೆ ಬರಿತಾ ಇದ್ದೀರಿ? ಸಹನಾಳಿಗೆ. ಯಾರು ಬರಿತಾ ಇದ್ದಾರೆ? ಸರಳ ಅನ್ನೋ ವಿದ್ಯಾರ್ಥಿನಿ ಸಹನಾಳಿಗೆ ಈ ಪತ್ರ ಬರಿತಾ ಇದ್ದಾಳೆ. ನಲ್ಮೆಯ ಗೆಳತಿ ಸಹನಾಳಿಗೆ ವಂದನೆಗಳು. ನಾನು ಇಲ್ಲಿ ಆರೋಗ್ಯವಾಗಿದ್ದೀನಿ, ನನ್ನ ವ್ಯಾಸಂಗವು ಚೆನ್ನಾಗಿ ನಡೀತಾ ಇದೆ. ನಾನು ಇಲ್ಲಿ ಆರೋಗ್ಯವಾಗಿದ್ದೀನಿ, ನನ್ನ ವ್ಯಾಸಂಗ ಅಂದರೆ ನಾವು ಓದ್ತಾ ಇರೋದು, ನನ್ನ ಅಭ್ಯಾಸ ಚೆನ್ನಾಗಿ ನಡೆಯುತ್ತಿದೆ. ನಿನ್ನ ಅಭ್ಯಾಸ ಆರೋಗ್ಯ ಕುರಿತು ಪತ್ರವನ್ನು ಬರೆಯುತ್ತಾ ಇರು. ನಿನ್ನ ಅಭ್ಯಾಸ ಹಾಗೂ ಆರೋಗ್ಯದ ಕುರಿತು ಪತ್ರವನ್ನು ಬರೆಯುತ್ತಾ ಇರು. ಕಳೆದ ವಾರ ನಾವೆಲ್ಲ ವಿದ್ಯಾರ್ಥಿಗಳು ಸೇರಿ ಶೈಕ್ಷಣಿಕ ಪ್ರವಾಸವನ್ನು ಕೈಗೊಂಡಿದ್ದೆವು. ಇತಿಹಾಸ ಪ್ರಸಿದ್ಧವಾದ ಐಹೊಳೆ, ಬಾದಾಮಿ, ಪಟ್ಟದಕಲ್ಲು ನೋಡಿ ಕಣ್ತುಂಬಿಕೊಂಡವು. ನೀನು ಕೂಡ ನಮ್ಮ ಜೊತೆ ಬಂದಿದ್ದರೆ ನನಗೆ ತುಂಬ ಸಂತೋಷವಾಗುತ್ತಿತ್ತು. ಇಲ್ಲಿ ನಾನು ಚೆನ್ನಾಗಿ ಅಭ್ಯಾಸ ಮಾಡುತ್ತಿದ್ದೇನೆ ಮಾಡುತ್ತಿದ್ದೇನೆ. ನೀನು ನಿನ್ನ ಓದಿನ ಕಡೆಗೆ ಹೆಚ್ಚು ಗಮನ ಕೊಡು, ನಿನ್ನ ಆರೋಗ್ಯ ಚೆನ್ನಾಗಿ ನೋಡಿಕೋ. ನಿಮಗೆ ಇನ್ನೂ ಒಂದು ಎರಡು ಮೂರು ಪಾಯಿಂಟ್ಸ್ ಬೇಕಂದರೆ ನೀವು ಬರಿಬೋದು. ನೀನು ಹೇಗಿದ್ದೀಯಾ, ನಿಮ್ಮ ತಂದೆ ತಾಯಿ ಹೇಗಿದ್ದಾರೆ, ನಾನು ನಿಮ್ಮನ್ನೆಲ್ಲರನ್ನೂ ಕೇಳಿದೆ ಅಂತ ಹೇಳು. ನನಗೆ ಆಗಾಗ ಪತ್ರ ಬರೀತಾ ಇರು, ನಿನ್ನ ವಿದ್ಯಾಭ್ಯಾಸದ ಬಗ್ಗೆ ಪತ್ರ ಬರೀತಾ ಇರು, ನಿಮ್ಮ ತಂಗಿಯನ್ನು ನಾನು ಕೇಳಿದೆ ಅಂತ ಹೇಳು. ನಿಮಗೆ ಮತ್ತೇನು ಬೇಕಲ್ಲ ಅದನ್ನೆಲ್ಲ ನೀವು ಮೆನ್ಷನ್ ಮಾಡ್ತಾ ಹೋಗ್ಬೋದು.
ಲಾಸ್ಟ್ ಎಂಡಿಗೆ ನಾವು ಇಂತಿ ನಿನ್ನ ಪ್ರೀತಿಯ ಗೆಳತಿ ಸರಳ ಕೆ. ಸರಳ ಅನ್ನೋ ವಿದ್ಯಾರ್ಥಿ ಸಹನಾಳಿಗೆ ಬರೆದಿರುವ ಪತ್ರವಾಗಿದೆ. ಇನ್ನು ಕೊನೆಯದಾಗಿ ನೀವು ನಿಮ್ಮ ಅಡ್ರೆಸ್, ಕೊನೆಯದಾಗಿ ನೀವು ಯಾರಿಗೆ ಬರಿತಿದ್ದೀರಲ್ಲ ಸಹನಾಳಿಗೆ, ಸಹನಾಳ ಪೂರ್ತಿಯಾದ ಅಡ್ರೆಸ್, ಸಹನಾ ಅವರ ತಂದೆ ತಾಯಿ ಹೆಸರು ಹಾಗೂ ಅವಳ ಸ್ಕೂಲ್ ಹೆಸರು, ಅಥವಾ ನೀವು ಅವ್ರ ಮನೆಗೆ ಬರಿತಾ ಇದ್ರಂದ್ರೆ ಅವ್ರ ಮನೆ ಅಡ್ರೆಸ್ಸು, ಕರೆಕ್ಟಾದ ಅಡ್ರೆಸ್ಸನ್ನು ನೀವು ಮೆನ್ಷನ್ ಮಾಡಿದ ಕೂಡಲೇ ಈ ಪತ್ರ ಕರೆಕ್ಟಾಗಿ ಸಹನಾಗೆ ಹೋಗಿ ತಲುಪುತ್ತೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಗೆಳತಿಗೆ ಹಾಗೂ ಗೆಳೆಯನಿಗೆ ಹೇಗೆ ಪತ್ರ ಬರೀಬೇಕನ್ನೋದು ಗೊತ್ತಾದ ಗೊತ್ತಾದ ತಕ್ಷಣ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಯಾವುದೇ ಲೆಟರ್ ಬೇಕಂದ್ರೂ ವಿಡಿಯೋ ಒಂದು ಕಮೆಂಟ್ ಮೂಲಕ ತಿಳಿಸಿ. Thank you.